ಆನೇಕಲ್ ಪಟ್ಟಣದ ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಬಳಗದ ವತಿಯಿಂದ ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ವೈಕುಂಠ ದ್ವಾರದ ರೂಪದಲ್ಲಿ ನಿರ್ಮಿಸಿರುವ ವೇದಿಕೆಯಲ್ಲಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಗಣೇಶೋತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ಪುರಸಭೆಯ ವಾರ್ಡ್ ನಂಬರ್ ಹತ್ತೊಂಬತ್ತರ ಬಸವಣ್ಣನ ಬೀದಿ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿದೆ. ಸುತ್ತಮುತ್ತಲೂ ವಾರ್ಡ್ಗಳ ಭಕ್ತರು ಆಗಮಿಸಿ ಗಣೇಶನ ದರ್ಶನವನ್ನ ಪಡೆಯುತ್ತಿದ್ದಾರೆ. ಗಣೇಶೋತ್ಸವ ಹಿನ್ನೆಲೆಯಲ್ಲಿ ಗುರುವಾರ ವಾಗ್ದೇವಿ ತಂಡದ ವತಿಯಿಂದ ಆಕರ್ಷಕ ಭರತನಾಟ್ಯ ನೃತ್ಯ ಆಯೋಜಿಸಲಾಗಿತ್ತು. ಶುಕ್ರವಾರ ನರಸಿಂಹ ಡ್ಯಾನ್ಸ್ ಕಂಪನಿ ವತಿಯಿಂದ ನೃತ್ಯ ಕಾರ್ಯಕ್ರಮ ಮತ್ತು ಶನಿವಾರ ಸರಿಗಮಪ ತಂಡದ ಗಾಯಕರಿಂದ ವಾದ್ಯಗೋಷ್ಠಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ ಎಂದು ಸಿದ್ಧಿವಿನಾಯಕ ಗೆಳೆಯರ ಬಳಗದ ಪದಾಧಿಕಾರಿಗಳು ತಿಳಿಸಿದರು.
ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ. ಲೈನ್ ಲೈನು ನೀವು ಹೋಗಿ, ನೀವು ಹೋಗಿ, ಪಾಸ್ ಆಗಿ.
Hello hello hello. ದಯವಿಟ್ಟು ಈಗ ತಂದಿರ್ತಕ್ಕಂಥ ಮಹಿಳೆಯರು ಶ್ರೀ ಸಿದ್ಧಿವಿನಾಯಕ ಗಣಪತಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀ ವಿದ್ಯಾಗಣಪತಿ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ದಯವಿಟ್ಟು ಮಹಾ ಮಂಗಳಾರತಿ ತಂದಿರ್ತಕ್ಕಂಥ ಮಹಿಳೆಯರು ದಯವಿಟ್ಟು ಮಹಾಮಂಗಳಾರತಿ ಆಗೋವರೆಗೂ ಇಲ್ಲೇ ಇರಬೇಕು.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳ.
ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಸರ್ವ ವಿದ್ಯಾನಾಂ ದಕ್ಷಿಣ ಸೂರ್ಯಕೋಟಿ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು. ಅದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ರೀ ವಿನಾಯಕ ಗೆಳೆಯರ ಬಳಗ ಸದಸ್ಯಾನಾಂ ಧೈರ್ಯ ವಿಜಯ ವೀರ್ಯ ಅಭಯ ಅಪಾನ ಅಪನೋದನ ಆಚಾರ್ಯ ಮುಖೇನ ಕರ್ಮ ಕರಿಷ್ಯೆ. ತಮಸ್ತು ಸುಪ್ರತಿಷ್ಠಿತಮಸ್ತು. ಓಂ ನಮಸ್ತೆ ಗಣಪತಯೇ ತಮೇವ ಪ್ರತ್ಯಕ್ಷಂ ತತ್ವಮಸಿ ತಮೇವ ಕೇವಲಂ ಕರ್ತಾಸಿ. ದಕ್ಷಿಣದ್ವಾರೆ ನಂದನಾ ನಮಃ, ಸುನಂದನಾ ನಮಃ. ದಕ್ಷಿಣದ್ವಾರೆ ಬಲಾಯ ನಮಃ, ಪ್ರಬಲಾಯ ನಮಃ. ಉತ್ತರದ್ವಾರೆ ಕುಮದಾ ನಮಃ, ಕುಮದಾಕ್ಷ ನಮಃ. ತನ್ಮಧ್ಯೆ ವರ್ತತೆ ಯೋ ವಶೂಲಮೋರಥಃ ತಸ್ಯ ಮಾತಿರಮೇಕರಃ ತಸ್ಯ ಮಾತರಃ ತಸ್ಮಾಯಂ ನಮಾಮೋ. ನಮಃ ಆವಾಯ ಮಹಾಗಣಾಧಿಪತಯೇ ನಮಃ. ನಾಮಪೂಜಾಂ ಪಶ್ಯಾಮಿ. ಅತ ಅಷ್ಟೋತ್ತರ ಪೂಜಾಂ ಕರಿಷ್ಯೆ. ಓಂ ಶ್ರೀ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರೀಪುತ್ರಾಯ ನಮಃ, ಗಣೇಶ್ವರಾಯ ನಮಃ, ಸ್ಕಂದಾಗ್ರಜಾಯ ನಮಃ, ಅವ್ಯಯಾಯ ನಮಃ, ಭೂತಾಯ ನಮಃ, ದಕ್ಷ ನಮಃ, ದ್ವಿಜಪ್ರಿಯಾಯ ನಮಃ, ಅಗ್ನಿಗಣಪತಯೇ ನಮಃ, ಇಂದ್ರಶ್ರೀಪ್ರದಾಯಕ ನಮಃ, ವಾಣೀಪ್ರದಾಯಕ ನಮಃ, ಸರ್ವಪ್ರಿಯಾಯ ನಮಃ, ಸರ್ವಧನುಷ್ಯಾಯ ನಮಃ, ಸರ್ವಾತ್ಮಿಕಾಯ ನಮಃ, ರಾಮಾಚಂದ್ರಾಯ ನಮಃ, ಋಷಿನೇ ನಮಃ, ಸೂರನಂದನಾಯ ನಮಃ, ಅಗ್ರಗಣ್ಯೇ ನಮಃ, ಶ್ರೀಪ್ರದೇ ನಮಃ, ರಾಮಘೋಷಪ್ರಿಯಾಯ ನಮಃ, ಪುರುಷೋತ್ತಮಾಯ ನಮಃ, ಶೂಲದಂಡ ನಮಃ, ಅಗ್ರಗಣ್ಯೇ ನಮಃ, ಬ್ರಾಹ್ಮಣ್ಯೇ ನಮಃ. ಓಂ ದಶಾಸರಸೋಪಂದಗಂಧಶ್ರವಣೋಹರಂ ಕಪಿಲಾಲಯ ಸಂಯತ್ತಂ ಧೂಪೋಯಂ ಪ್ರದರ್ಶತಾಂ ಉದ್ಯೇಹಿ ವಿಶ್ವಜಾತವೇದೋ ಬದ್ಧಂ ನಿರ್ವಹ್ಯ ವಿನಾಯಕಮೂರ್ತಯೇ ನಮೋ ನಮಃ. ಪರಿಮಳಬಲದ ಸುಗಂಧಧೂಪಮಾಗ್ರಾಪಯಾಮಿ. ಗೌರೀಜಮರ ನೈವೇದ್ಯಂ ನಿವೇದಯಾಮಿ. ಲಕ್ಷ್ಮೀರಶನಾ ಭವತಿ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದಃ ಶೃಣ್ವನ್ನೋತಿಭಿಸ್ಸೀಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಃಕಾಮಾರ್ಥಸಿದ್ಧಯೇ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಜೈ ಜಗನ್ಮಂಗಳಮೋಹನಾಕಾರಾಯ ದಿವ್ಯಮಂಗಳ ವಿಗ್ರಹ ಗಜಶಿಲಪುರ ನಿವಾಸಾಯ ಮಹಾಗಣಪತಯೇ ನಮಃ. ಸರ್ವಸಿದ್ಧಿಪ್ರದಾಯಕ ಮಹಾಗಣಾಧಿಪತಯೇ ನಮಃ. ಮಂಗಳನೀರಾಜನಂ ಸಂದರ್ಶಯಾಮಿ. ಜೈ ಬೋಲೋ ವಿನಾಯಕ ಮೂರ್ತಿ ಕೇ ಜೈ ಬೋಲೋ ವಿದ್ಯಾ ಗಣಪತಿ ಕೇ ಜೈ ಬೋಲೋ ಸಿದ್ಧಿ ವಿನಾಯಕ ಗೆಳೆಯರ ಬಳಗಾಗೆ ಜೈ. ಶ್ರೀರಾಮಚಂದ್ರ ಪ್ರಭೋ ಕೆ ಪವನ ಸುತ ಹನುಮಾನ್ ಕೆ ಜೈ. ಕಟ್ಟೆ ಬರ್ತಾ ಇದೆ ನೋಡಿ. ಶಿವು ಮೇಲಕ್ಕೆ, ಅಪ್ಪವ್ರ ಮೇಲಕ್ಕೆ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಆನೇಕಲ್ನ ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಇವತ್ತು ಗಣೇಶೋತ್ಸವ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ಎಲ್ಲ ನಮ್ಮ ಸಿದ್ಧಿವಿನಾಯಕ ಗೆಳೆಯರ ಬಳಗದಿಂದ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಗಣೇಶೋತ್ಸವಕ್ಕೆ ನನ್ನ ಇಡೀ ನಮ್ಮ ಆನೇಕಲ್ ತಾಲೂಕಿನ ಜನತೆಗೆ ಮೊದಲನೇ ಬಾರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ನಮ್ಮ ಸಿದ್ಧಿವಿನಾಯಕ ಗೆಳೆಯರ ಬಳಗದ ವತಿಯಿಂದ ನಾವೆಲ್ಲ ಒಂದು ತಂಡವನ್ನು ಮಾಡಿ ನಮ್ಮ ಆ ಸಿದ್ಧಿವಿನಾಯಕ ಗೆಳೆಯರ ಬಳಗದ ಅಧ್ಯಕ್ಷರಾಗಿ ನಮ್ಮ ಶಂಕರ್ ಅವರ ನೇತೃತ್ವದಲ್ಲಿ ಇವತ್ತು ಆನೇಕಲ್ನಲ್ಲಿ ಅದ್ಭುತವಾದಂತಹ ಒಂದು ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇವತ್ತು ದೇವರ ಪ್ರತಿಷ್ಠಾಪನೆ ಕೂಡ ಆಗಿದೆ. ನಾಳೆ ಭರತನಾಟ್ಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ನರಸಿಂಹ ಡ್ಯಾನ್ಸ್ ಅವರ ವತಿಯಿಂದ ನೃತ್ಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಮೂವತ್ತನೇ ತಾರೀಕು ರಾಮೂರ್ ದೇವಸ್ಥಾನ ಸರ್ಕಲ್ನಲ್ಲಿ ತುಂಬಾ ಸರಿಗಮ ವಿಜಯ್ ಅವರ ತಂಡದಿಂದ ಒಂದು ಅದ್ಭುತವಾದಂಥ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಸಹ ನಮ್ಮ ಇಪ್ಪತ್ತೈದನೇ ವರ್ಷದ ಪ್ರಯುಕ್ತ ಸಿದ್ಧಿವಿನಾಯಕ ಗೆಳೆಯರ ಬಳಗ ವತಿಯಿಂದ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಆನೇಕಲ್ನ ಸಮಸ್ತ ಗಣೇಶನ ಭಕ್ತಾದಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಮತ್ತು ತುಂಬಾ ಅದ್ಭುತವಾಗಿ ಒಂದು ಗಣೇಶನ ಪ್ರತಿಷ್ಠಾಪನೆ ಕೂಡ ಆಗಿದೆ. ಸ- ಸಮಯ ಇದ್ದಾಗ ದಯವಿಟ್ಟು ಸಂಜೆ ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಬಂದು ದೇವರ ದರ್ಶನವನ್ನು ಮಾಡಿ ಪ್ರಸಾದವನ್ನು ತಗೊಬೇಕು ಅಂತ ನಾನು ನಮ್ಮ ಸಿದ್ಧಿವಿನಾಯಕ ಗೆಳೆಯರ ಬಳಗದ ವತಿಯಿಂದ ಆನೇಕಲ್ನ ಜನತೆಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಏನು ಈ ಒಂದು ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಶ್ರದ್ಧಾಭಕ್ತಿಯಿಂದ ಮಾಡಬೇಕು ಅಂತೇಳಿ ಪ್ರತಿ ಮನೆ ಮನೆಯಿಂದನೂ ನಮ್ಮ ಮಾತೆಯರನ್ನೆಲ್ಲ ಜೋಡಿಸ್ಕೊಂಡು ಈ ಒಂದು ಗಣೇಶೋತ್ಸವ ಕಾರ್ಯಕ್ರಮವನ್ನ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಸಿದ್ಧಿವಿನಾಯಕ ಗೆಳೆಯರ ಬಳಗಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.